ಶಾಂತಮ್ಮ ದೇವಿಯ ದೇವಸ್ಥಾನದ ಆವರಣದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಸಾಮೂಹಿಕ ವಿವಾಹ ಮಹೋತ್ಸವದ ಒಂದು ಸಾನ್ನಿಧ್ಯ ವಹಿಸುವಂತ ಎಲ್ಲ ಪರಮಪೂಜ್ಯ ಪಾದಗಳಿಗೆ ನಮಸ್ಕರಿಸಿ, ಈಗ ತಾನೇ ಮಾತನಾಡಿದಂಥ ಹಿರಿಯರು ಮತ್ತು ಮಾಜಿ ಶಾಸಕರಂತ ಆತ್ಮೀಯರಂತ ಸನ್ಮಾನ್ಯ ಬಸವರಾಜ್ ಯತ್ನಾಳ್ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆತ್ಮೀಯರಂತ ಈಶಪ್ಪಣ್ಣ ಮಾಧವರವರೇ, ಆತ್ಮೀಯ ಸಹೋದರ ಮಾಂತೇಶ್ ಪಾಟೀಲ್ರೇ, ಬೇರೆ ಸಜ್ಜನರೇ, ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ಈ ಒಂದು ವೇದಿಕೆ ಮೇಲೆ ಗ್ರಾಮದ ಎಲ್ಲ ಗ್ರಾಮ ಅಧ್ಯಕ್ಷರು, ಸದಸ್ಯರು, ಹಿರಿಯರು ಎಲ್ಲರೂ ಕೂತ್ಕೊಂಡಿದ್ರಿ, ತಾವ್ಯಾರು ಅನ್ಯತಾ ಭಾವಿಸಬೇಡ್ರಿ. ವೇದಿಕೆ ಮೇಲೆ ಆಸೀನ ಎಲ್ಲ ಗ್ರಾಮದ ಹಿರಿಯರೇ, ಆತ್ಮೀಯರೇ, ಗಣ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಾಯಿಂದಿರೇ, ರೈತ ಬಾಂಧವರೇ, ಯುವ ನಾಯಕರೇ ಮತ್ತು ನೂತನವಾಗಿ ವಿವಾಹವಾದ ವಧುವರರೇ, ಈಗಾಗಲೇ ಪರಮ ಪೂಜ್ಯರು ತಮ್ಮ ಆಶೀರ್ವಚನದಲ್ಲಿ ಹೇಳಿದರು, ಅಳವಂಡಿ ಗ್ರಾಮದಲ್ಲಿ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಬಹಳಷ್ಟು ಅಚ್ಚುಕಟ್ಟಾಗಿ ಸಂಭ್ರಮದಿಂದ ಗ್ರಾಮದ ಹಿರಿಯರೆಲ್ಲರೂ ಸೇರಿಕೊಂಡು ಕಾರ್ಯಕ್ರಮವನ್ನು ಮಾಡ್ತಾರೆ ಅಂತ ಹೇಳಿದ್ರು. ನಿಜವಾಗ್ಲೂ ಅಕ್ಷರಶಃ ಸತ್ಯ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾನು ಕೂಡ ಅಳವಂಡಿ ಗ್ರಾಮದ ಒಬ್ಬ ಹೆಮ್ಮೆಯ ಮಗಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ಗ್ರಾಮದಲ್ಲಿ ನಾನು ಹುಟ್ಟಿರ್ಲಿಕ್ಕಿಲ್ಲ, ಆದ್ರೆ ಈ ಗ್ರಾಮದ ಒಬ್ಬ ಸದಸ್ಯ ಅಂತ ನನಗೆ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಈ ಗ್ರಾಮ ಒಂದು ಮಾದರಿ ಗ್ರಾಮ, ಆದರ್ಶ ಗ್ರಾಮ ಇದು. ಇಲ್ಲಿ ಯಾವುದೇ ಒಂದು ಸಾಮಾಜಿಕ, ಧಾರ್ಮಿಕ ಕಲ್ಯಾಣ ಕಾರ್ಯಕ್ರಮ ಮಾಡಿದ್ರು ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಯಾವುದೇ ಒಂದು ರಾಜಕೀಯವನ್ನ ಬೆರೆಸದೆ, ಚುನಾವಣೆ ಬಂದಾಗ ರಾಜಕೀಯ ಮಾಡ್ತಾರೆ, ಅದು ಬೇರೆ ವಿಚಾರ. ಚುನಾವಣೆ ಮುಗಿದ ನಂತರ ನಾವೆಲ್ಲರೂ ಒಂದೇ ಅನ್ನೋದು ಭಾವನೆಯಿಂದ ಸೇರ್ಕೊಂಡು ಯಾವುದೇ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಇದೊಂದು ಈ ತಾಲೂಕಲ್ಲಿ ಆದರ್ಶ ಗ್ರಾಮ, ಮಾದರಿ ಗ್ರಾಮ ಅಂತ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆತ್ಮೀಯ ಬಂಧುಗಳೇ, ನೋಡಿ, ತಮ್ಮ ಒಂದು ಕಲ್ಯಾಣ ಕಂಕಣ ಭಾಗ್ಯವನ್ನು ಮಾಡಲು ಗ್ರಾಮದ ಹಿರಿಯರೆಲ್ಲ ಸೇರಿಕೊಂಡು ಕಂಕಣವನ್ನ ಕಟ್ಟಿಕೊಂಡು ತನು ಮನ ಧನದಿಂದ ಇವತ್ತು ಸಾಮೂಹಿಕವನ್ನು ಮಾಡ್ತಾರೆ. ಸಾಮೂಹಿಕ ವಿವಾಹ ಮಾಡೋದು ಅಷ್ಟು ಸುಲಭವಾದ ಕೆಲಸ ಇಲ್ಲ. ಯಾಕಂದ್ರೆ ಎಲ್ಲ ಪೂಜ್ಯರನ್ನ ಸೇರಿಸಬೇಕು, ಅತಿಥಿಗಳನ್ನ ಕರಿಬೇಕು, ಹಣ ಸಂಗ್ರಹ ಮಾಡಬೇಕು. ನಾವೆಲ್ಲರೂ ಒಂದೇ. ನಮ್ಮ ಆರ್ಥಿಕವಾಗಿ ಯಾರು ಕಷ್ಟದಲ್ಲಿದ್ದಾರೆ ಅಂತವರಿಗೆ ಆರ್ಥಿಕವಾಗಿ ಹೊರೆಯಾಗಬಾರ್ದು, ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬೇಕು ಉದ್ದೇಶದಿಂದ ಎಲ್ಲರೂ ಸೇರ್ಕೊಂಡು ಏನೊಂದು ಇಂಥ ಒಂದು ಕಲ್ಯಾಣದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಲ್ಯಾಣ ಕಾರ್ಯಕ್ರಮ ಮಾಡ್ತಕ್ಕಂಥ ಎಲ್ಲ ಒಂದು ಸದಸ್ಯರಿಗೆ, ಹಿರಿಯರಿಗೆ ನಾವೆಲ್ಲರೂ ಸೇರ್ಕೊಂಡು ಜೋರಾಗಿ ಒಂದು ಚಪ್ಪಾಳೆ ತಟ್ಟುವ ಮೂಲಕ ನಾವು ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡೋಣ. ಆತ್ಮೀಯ ಬಂಧುಗಳು, ನೂತನ ವಧುವರರು ತಾವೆಲ್ಲರೂ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದೀರಿ. ಸಂಸಾರವೆಂಬ ದೋಣಿಯಲ್ಲಿ ತಾವು ಪ್ರಯಾಣ ಮಾಡ್ತಾ ಇದ್ದೀರಿ. ಪ್ರಯಾಣ ಮಾಡಬೇಕಾದ್ರೆ ಸಮುದ್ರದಲ್ಲಿ ಅಲೆಗಳು ತೆರೆಗಳು ಯಾವ ತರ ಬರ್ತವೆ, ಆ ತರ ತಮ್ಮ ಜೀವನದಲ್ಲಿ ಕೂಡ ಯಾವುದೇ ಒಂದು ಕಷ್ಟ ಸುಖ ಬಂದ್ರೆ, ಕಷ್ಟ ಬಂದ್ರೆ ಕುಗ್ಗದೆ, ಸುಖ ಬಂದ್ರೆ ಹಿಗ್ದೆ ತಾವೆಲ್ಲರೂ ಒಂದು ಒಳ್ಳೆಯ ಆದರ್ಶ ಬದುಕನ್ನ ಬದುಕಿ. ಯಾಕಂದ್ರೆ ಇವತ್ತು ತಾವು ಭಾಗ್ಯವಂತರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ವೇದಿಕೆ ಮೇಲೆ ಇವತ್ತು ಸುಮಾರು ಜನ ಪೂಜ್ಯರು ಬಂದು ತಮ್ಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಹೀಗಾಗಿ ತಮ್ಮ ಬದುಕು ಆದರ್ಶ ಬದುಕಾಗ್ಲಿ, ತಮ್ಮ ಬದುಕು ಒಂದು ಒಳ್ಳೆಯ ಸುಂದರವಾದ ಬದುಕಾಗ್ಲಿ, ತಮ್ಮ ಮಕ್ಕಳು ಹುಟ್ಟತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ನೀಡಿ ತಾವು ಕೂಡ ಇಂಥ ಒಂದು ಸಮಾಜ ಕೆಲಸ ತೊಡ್ಕೊಳ್ರಿ. ಸಮಾಜ ಸುಧಾರಣೆಗೆ ತಾವು ಕೂಡ ತಮ್ಮ ತೋಡಿಸ್ಕೊಂಡಾಗ ಇಂತಹ ಕಾರ್ಯಗಳಿಗೆ ಅರ್ಥ ಬರುತ್ತೆ ಅಂತ ಹೇಳ್ಕೊಂಡು ಇನ್ನು ಮಾತಾಡಲಿಕ್ಕೆ ಬಹಳಷ್ಟು ಹಿರಿಯರು ಪೂಜ್ಯರಿಗಾಗಿ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡಿದ ಎಲ್ಲ ಹಿರಿಯರಿಗೂ ಮತ್ತು ತಂಡದ ಸದಸ್ಯರಿಗೂ ಮತ್ತು ಗ್ರಾಮದ ಎಲ್ಲರಿಗೂ ಒಂದ್ಸರಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.